ಅಕ್ಕ ತಂಗಿ ಇಬ್ಬರು ಕೂಡ ಇಲ್ಲಿ ಶಟಲ್ ಆಡ್ತಾ ಇದ್ದಾರೆ. ಕಾಯಿ ಹಾಲು ಹಾಕ್ತೇನೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇ ಮೊದಲಿಗೆ ತೋಟಕ್ಕೆ ಬಂದಿದ್ದೇನೆ. ಜಾನ್ ಅವರು ಇನ್ನು ಬರಬೇಕಷ್ಟೇ. ನಾನು ಹಾಲಿಟ್ಕೊಂಡು ಮೊದಲಿಗೆ ತೋಟಕ್ಕೆ ಬಂದೆ. ಹಾಗೆ ಹಾಲು ಡೈರಿಗೆ ಹಾಕಿ ಇನ್ನು ಇವಾಗ ಹುಲ್ಲು ತೆಗಿಬೇಕು. ಹಾಗೆ ಬೇಗನೆ ಬಂದು ಹೋಗೋಣ ಅಂತೇಳಿ. ತುಂಬಾ ಸೆಕೆ ಆಗ್ತದೆ. ಇವಾಗ ನಮ್ಮ ತೋಟದಲ್ಲಿ ಕೂಡ ಸ್ವಲ್ಪ ಹುಲ್ಲಾಗಿದೆ, ಅಂದರೆ ಜಾಸ್ತಿ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಆಗಿದೆ. ಅದನ್ನು ಕೂಡ ಇವಾಗ ಕೊಯ್ಬೇಕಲ್ವ. ಅದೇ ರೀತಿ ಅಡಿಕೆ ಸಸಿಯ ಬುಡದಲ್ಲಿರುವ ಹುಲ್ಲನ್ನು ಕೊಯ್ದು ಅದಕ್ಕೆ ಸ್ವಲ್ಪ ಸುಡು ಮಣ್ಣನ್ನೆಲ್ಲ ಹಾಕಲಿಕ್ಕಿದೆ. ಹಾಗಾಗಿ ಇವಾಗ ಕೆಲವು ದಿವಸ ನಮ್ಮ ತೋಟಕ್ಕೆ ಬರ್ತೇವೆ. ಅಂದರೆ ಕೆಲವೊಮ್ಮೆ ಟೈಮ್ ಸಿಕ್ಕಾಗ ಹೊರಗಡೆ ಹೋಗಿ ತರ್ತೇವೆ ಬೇರೆ ತೋಟದಿಂದ. ಇವಾಗ ಬೆಳಿಗ್ಗೆನೆ ಬಂದು ನಮ್ಮ ತೋಟದಿಂದ ಸ್ವಲ್ಪ ಹುಲ್ಲನ್ನು ಕೊಯ್ತೇವೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಮಾಡಿ ನನ್ನ ವಿಡಿಯೋವನ್ನು ನೋಡ್ತಾ ಇರುವವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇಷ್ಟಿಷ್ಟು ಹುಲ್ಲಾಗಿದೆ. ಇವಾಗ ಈ ಸೈಡಲ್ಲಿರುವ ಹುಲ್ಲನ್ನು ಕೊಯ್ತೇನೆ. ನೋಡಿ, ಹುಲ್ಲು ಗೋಣಿಯಲ್ಲಿ ತುಂಬಿಸಿ ಆಯಿತು. ಒಂದು ಗೋಣಿ ಕೊಂಡೋಗ್ತಾ ಇದ್ದಾರೆ ಜಾನ್. ಇವತ್ತಿನ ಹುಲ್ಲಿನ ಕೆಲಸ ಒಂದಾಯಿತು. ಹುಲ್ಲಿನ ಕೆಲಸ ಬೇಗ ಆದರೆ ಮತ್ತೆ ಎಲ್ಲ ಕೆಲಸ ಆದ ಹಾಗೆ. ಹಾಗೆ ಬೆಳಿಗ್ಗೆ ಬೇಗನೆ ಬಂದು ಹುಲ್ಲು ಮಾಡಿದರೆ ಅದೊಂದು ಕೆಲಸ ಆಗಿಬಿಡ್ತದಲ್ವ. ಹಾಗಾಗಿ ಇವಾಗ ಬೇಗನೆ ಬರೋದು. ಮತ್ತೆ ಅಂತೂ ಹೊರಗಡೆ ಬರಲಿಕ್ಕಾಗೋದಿಲ್ಲ, ಆ ಥರದ ಬಿಸಿಲಿರ್ತದೆ. ಬಿಸಿಲು ಕೂಡ ಇದೆ, ತುಂಬಾ ಸೆಕೆ ಕೂಡ ಇದೆ, ತಡೆಯಲಿಕ್ಕಾಗದಷ್ಟು ಸೆಕೆ. ಹಾಗಾಗಿ ನಾವು ಬೇಗನೆ ಬಂದು ಹುಲ್ಲು ಕೊಯ್ದುಕೊಂಡು ಹೋಗೋದು.
ಇವಾಗ ಹುಲ್ಲಾಯಿತು, ಇನ್ನು ಮನೆಗೆ ಹೋಗುದು. ಹುಲ್ಲಿನ ಕೆಲಸ ಒಂದಾಯಿತು. ಇನ್ನು ಇವಾಗ ವೀಳ್ಯದೆಲೆ ಕೊಯ್ಯಬೇಕು. ವೀಳ್ಯದೆಲೆ ಕೊಯ್ದು ಅದನ್ನು ನಾವು ಕವಳೆ ಕಟ್ಟಬೇಕು. ಹಾಗೆ ಬೇಗನೆ ಇವಾಗ ವೀಳ್ಯದೆಲೆಯನ್ನು ಕೊಯ್ತೇನೆ. ಹುಲ್ಲು ತಂದು ವೀಳ್ಯದೆಲೆಯನ್ನೆಲ್ಲ ಕವಳೆ ಮಾಡಿ ಕೂಡ ಆಯಿತು. ಹಾಗೆಯೇ ಮಾರ್ಕೆಟ್ಗೆ ಕೂಡ ಹೋಗಿ ಬಂದೆ. ತುಂಬ ದಿವಸ ಆಯಿತು ಮೀನು ತರದೆ, ಹಾಗೆ ಇವತ್ತು ಮೀನು ತರೋಣ ಅಂತೇಳಿ ಮಾರ್ಕೆಟ್ಗೆ ಹೋಗಿ ಬಂದೆ. ಇವತ್ತು ಒಳ್ಳೆ ಮೀನಿದೆ, ಅದೇ ರೀತಿ ರೇಟ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನಾನು ಒಂದು ತ್ರೀ ಫೋರ್ ಐಟಮ್ ತಂದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿ ಇಡಬೇಕು, ಸ್ವಲ್ಪ ಇವತ್ತು ಪದಾರ್ಥ ಮಾಡಬೇಕು. ನಿಮಗೆ ತೋರಿಸ್ತೇನೆ ಏನೆಲ್ಲ ಮೀನು ಹಿಡ್ಕೊಂಡು ಬಂದಿದ್ದೇನೆ ಅಂತೇಳಿ. ನೋಡಿ, ಇಲ್ಲಿ ನಾನು ಮರ್ವಾಯಿ ತಂದೆ. ಹಾಗೆ ಇವಾಗ ಇದನ್ನು ಚೆನ್ನಾಗಿ ತೊಳೆದು ಇದನ್ನು ನಾನು ಬಿಸಿ ಮಾಡ್ತೇನೆ. ಅಂದರೆ ಸ್ವಲ್ಪ ಬಿಸಿ ಆದಾಗ ಇದು ಓಪನ್ ಆಗ್ತದೆ. ಓಪನ್ ಆದಮೇಲೆ ಇದರ ಚಿಪ್ಪನ್ನು, ಒಂದು ಭಾಗದ ಚಿಪ್ಪನ್ನು ಮಾತ್ರ ನಾನು ಯೂಸ್ ಮಾಡೋದು. ಇವತ್ತು ನಾನು ಇದರಿಂದ ಒಂದು ಸುಕ್ಕ ಮಾಡ್ತೇನೆ. ತುಂಬ ಸಮಯ ಆಯಿತು ಮರ್ವಾಯಿ ತರದೆ, ಹಾಗೆ ಇವತ್ತು ಸಿಕ್ಕಿತ್ತು, ಹಿಡ್ಕೊಂಡು ಬಂದಿದ್ದೇನೆ. ತುಂಬಾ ಟೇಸ್ಟ್ ಆಗ್ತದೆ ಇದರ ಸುಕ್ಕ ಮಾಡಿದರೆ. ಹಾಗೆ ಇದರ recipe ಯನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಆಮೇಲೆ ಇದನ್ನು ಸ್ವಲ್ಪ ಇದಕ್ಕೆ ಕುದಿ ಬರುವಾಗ ಇದು ಚಿಪ್ಪು ಓಪನ್ ಆಗ್ತದೆ.
ಬರ್ಸಿದ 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 ಈಗ
ನೋಡಿ, ಇಷ್ಟು ಮೀನು ತಗೊಂಡು ಬಂದಿದ್ದೇನೆ. ಇದು ಸಣ್ಣ ಬಂಗುಡೆ, ಇದು ಮದ್ಮಲ್ ಮೀನು. ಅದೇ ರೀತಿ ಇದು ಇನ್ನೊಂದು ವಿಧದ ಮೀನು, ನನಗೆ ಹೆಸರು ಮರ್ತೋಯ್ತು, ಹೇಳಿದ್ರು ಅವರು. ಇದು ಫ್ರೈ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗಿದೆ ಇದು ಮೀನು. ಹಾಗಾಗಿ ಇದು ಫ್ರೈ ಮಾಡಲಿಕ್ಕೆ ಅಂತೇಳಿ ಇದು ಕೂಡ ಇಟ್ಕೊಂಡು ಬಂದೆ. ಈಗ ಜಾನ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇಷ್ಟು ಮೀನನ್ನು ತಗೊಂಡು ಬಂದೆ. ಇಲ್ಲಿ ಜಾನ್ ಅವರು ಸ್ವಲ್ಪ ಅದರ ರೆಕ್ಕೆ ಪುಕ್ಕವನ್ನೆಲ್ಲ ಕಟ್ ಮಾಡಿ
इस वक्त
ಈಸಿ ಮಾಡಿ ಕೊಡ್ತಾರೆ ನನಗೆ. ಇನ್ನು ನಾನು ಮೆಟ್ಟುಕತ್ತಿಯಲ್ಲಿ ಎಲ್ಲವನ್ನು ಕಟ್ ಮಾಡ್ತೇನೆ. ನೋಡಿ, ಎಲ್ಲ ಮೀನನ್ನು ಇವಾಗ ಕ್ಲೀನ್ ಮಾಡಿ ಆಯಿತು. ಇದು ಈಗ ಇದನ್ನು ನಾನು ಬಾಕ್ಸಲ್ಲಿ ಹಾಕಿಡ್ತೇನೆ. ಇವಾಗ ಬೇಕಾದಷ್ಟು ಪದಾರ್ಥಕ್ಕೆ ತೆಗೆದಿಟ್ಟು ಮತ್ತೆ ಸಪ್ರೇಟ್ ಬಾಕ್ಸಲ್ಲಿ ಹಾಕಿಡ್ತೇನೆ. ನೋಡಿ ಇವ ನೋಡಿ ಇವಾಗ ಈ ಥರ ಬಾಕ್ಸಲ್ಲಿ ಹಾಕಿಟ್ಟೆ. ಹಾಗೆ ಸ್ವಲ್ಪ ಪದಾರ್ಥಕ್ಕಿಟ್ಟೆ, ಸ್ವಲ್ಪನೇ ಪದಾರ್ಥ ಮಾಡೋದು ಸಾಕು. ಹಾಗೆ ಇವಾಗ ಇದನ್ನು ಫ್ರೀಝರಲ್ಲಿ ಇಡ್ತೇನೆ.
ಇವಾಗ ಎಲ್ಲವನ್ನು ಫ್ರೀಝರಲ್ಲಿ ಇಟ್ಟಾಯಿತು. ಹಾಗೆಯೇ ಇವಾಗ ಇದನ್ನು ಪದಾರ್ಥ ಮಾಡ್ತೇನೆ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ರೆಡಿ ಮಾಡಿ ಆಗಿದೆ. ಈ ಥರ ನಾವು ಕ್ಲೀನ್ ಮಾಡಿಟ್ಟರೆ ನಮಗೆ ಬೇಕಾದಾಗ ರಪ್ಪ ತೆಗೆದು ಒಂದು ಪದಾರ್ಥ ಮಾಡಲಿಕ್ಕಾಗ್ತದೆ. ಕ್ಲೀನ್ ಮಾಡೋದಿಟ್ಟರೆ ಮತ್ತು ಪದಾರ್ಥ ಮಾಡುವಾಗ ಅದು ಐಸ್ ಎಲ್ಲ ಬಿಡಬೇಕಲ್ವ, ತುಂಬ ಕಾಯಬೇಕಾಗ್ತದೆ. ಈ ಥರ ಇಟ್ಟರೆ ಬೇಗನೆ ನಮಗೆ ಮಸಾಲೆ ಗ್ರೈಂಡ್ ಆಗುವಾಗ ಅದರ ಐಸ್ ಬಿಟ್ಟು ನಮಗೆ ಬೇಗನೆ ಪದಾರ್ಥ ಮಾಡಲಿಕ್ಕಾಗ್ತದೆ. ಹಾಗಾಗಿ ಕ್ಲೀನ್ ಮಾಡಿ ಇಡೋದು ನಾವು. ಈಗ ಬೇಗನೆ ಒಂದು ಮೀನು ಸಾರು ಮಾಡ್ತೇನೆ. ಹಾಗೆಯೇ ನೋಡಿ, ಇಲ್ಲಿ ಮರ್ವಾಯಿ ಕೂಡ ಎಲ್ಲ ಓಪನ್ ಆಗಿದೆ. ಇವಾಗ ಇದರ ಚಿಪ್ಪನ್ನು ಸಪ್ರೇಟ್ ಮಾಡಬೇಕು. ಮಾಂಸ ಇಲ್ಲದ ಚಿಪ್ಪನ್ನು ತೆಗೆದು ಮಾಂಸ ಇರುವ ಚಿಪ್ಪನ್ನು ಮಾತ್ರ ಯೂಸ್ ಮಾಡೋದು. ನೋಡಿ, ಇದರಲ್ಲಿ ಒಂದು ಸೈಡ್ ಮಾತ್ರ ಇದರ ಮಾಂಸ ಇದೆ, ಇನ್ನೊಂದು ಸೈಡಲ್ಲಿ ಏನಿಲ್ಲ. ಇದನ್ನು ಈ ಥರ ಮಾಡಿ ಸಪ್ರೇಟ್ ಮಾಡಿದರೆ ಆಯಿತು. ಬಂಗಡೆ ಮೀನು ಸಾರು ಆಯಿತು. ಹಾಗೆಯೇ ಇವಾಗ ನಾನು ಮರುವಾಯಿಯನ್ನು ಸುಕ್ಕ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೂ ಒಂದು payasa ಮಾಡಬೇಕು. ಇವತ್ತು payasa ಮಾಡೋಣ ಅಂತ ಅನಿಸಿತ್ತು. ಹಾಗೆ ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡ್ತಿರೋದು. ಹೆಸರು ಕಾಳಿನ ನಾನು payasa ಮಾಡ್ತಾ ಇದ್ದೇನೆ, ಸಾಗು ಎಲ್ಲ ಹಾಕಿ. ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಮರ್ವಾಯಿ ಸುಕ್ಕ ರೆಡಿ ಆಗ್ತಾ ಬಂತು. ಇನ್ನು ಸ್ವಲ್ಪ ನೀರು ಡ್ರೈ ಆಗಬೇಕು. ಸ್ವಲ್ಪ ನೀರು ಡ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಮರ್ವಾಯಿ ಸುಕ್ಕ ರೆಡಿ. ಹೆಸರುಬೇಳೆ payasa ಮಾಡಲಿಕ್ಕೆ ಮೊದಲಿಗೆ ನಾನು ಹೆಸರುಬೇಳೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇಲ್ಲಿ ಹೆಸರುಬೇಳೆಯನ್ನು ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದನ್ನು ಫ್ರೈ ಮಾಡ್ತೇನೆ. ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡ್ತೇನೆ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಸಾಗುವನ್ನು ಕೂಡ ನಾನು ನೆನೆ ಹಾಕ್ತೇನೆ. ಸ್ವಲ್ಪ ನೆನೆದರೆ ಬೇಗನೆ ಬೇಯ್ತದೆ ಅಂತೇಳಿ. ನೋಡಿ, ಇವಾಗ ಇದು ಫ್ರೈ ಆಯಿತು, ಸಾಕು. ಇದನ್ನು ನಾನು ತೆಗಿತೇನೆ. ಇವಾಗ ಸ್ವಲ್ಪ ಅವಸರದಲ್ಲಿ payasa ವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ನೆನೆ ಹಾಕಿದ ಸಾಗುವನ್ನು ಕುಕ್ಕರಲ್ಲಿ ಹಾಕಿ ಎರಡು ವಿಷಿಲ್ ಕೂಗಿಸ್ತೇನೆ. ಅವಾಗ ಅದು ಬೇಯ್ತದೆ. ಬೇಗನೆ ಆಗಬೇಕಲ್ವ, ಹಾಗಾಗಿ ಸುಲಭವಾಗಿ ಮಾಡೋದು. ಕುಕ್ಕರಲ್ಲಿ ಹಾಕಿದ್ದನ್ನು ಬೇಯಿಸ್ತೇನೆ. ನೋಡಿ, ಇದನ್ನು ಜಾಸ್ತಿ ನೆನೆಯಲಿಕ್ಕೆ ಇಡಲಿಲ್ಲ, ಟೈಮ್ ಇಲ್ಲ. ಹಾಗಾಗಿ ಇವಾಗ ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಇವಾಗ ಮರ್ವಾಯಿ ಸುಕ್ಕ ಕೂಡ ಆಯಿತು, ಬಂಗಡೆ ಮೀನಿನ ಸಾರು ಕೂಡ ಆಯಿತು. ಹಾಗೆಯೇ ಇವಾಗ ಬೇಗನೆ payasa ಮಾಡೋದು. ನೀರು ಬಿಸಿ ಮಾಡಲಿಕ್ಕೆ ಇಟ್ಟೆ, ನೀರು ಬಿಸಿ ಆಗ್ತಾ ಬಂತು. ಇವಾಗ ನಾನು ಈಗ ಫ್ರೈ ಮಾಡಿದ ಹೆಸರು ಬೇಳೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಹೆಸರು ಬೇಳೆಯನ್ನು ಬೇಯಿಸ್ಲಿಕ್ಕಿಟ್ಟೆ. ಇದು ಇವಾಗ ಚೆನ್ನಾಗಿ ಬೇಯಬೇಕು. ಇದು ಬೇಯ್ತಾ ಬರುವಾಗ ಬೇಯಿಸಿಟ್ಟಂಥ ಸಾಗುವನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೇನೆ. ಇನ್ನೊಂದು ಸೈಡಲ್ಲಿ ಇಲ್ಲಿ ಬೆಲ್ಲವನ್ನು ಕೂಡ ಕರಗಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಕುಕ್ಕರಲ್ಲಿ ನಾನು ಸಾಗುವನ್ನು ಬೇಯಿಸಿದ್ದೆ. ನೋಡಿ, ಇವಾಗ ಇದು ಬೆಂದಿದೆ. ಇನ್ನಿದನ್ನು ಬೇಯ್ತಿರುವ ಹೆಸರು ಬೇಳೆಗೆ ಹಾಕ್ತೇನೆ. ನೋಡಿ, ಇಲ್ಲಿ ಬೆಲ್ಲ ಕೂಡ ಇವಾಗ ಚೆನ್ನಾಗಿ ಮೆಲ್ಟ್ ಆಯಿತು. ಇದನ್ನು ಇವಾಗ ಕೆಳಗಿಡ್ತೇನೆ.
ಹೆಸರು ಬೇಳೆ ಕೂಡ ಇವಾಗ ಬೇಯ್ತಾ ಬಂತು. ಇದಕ್ಕೆ ನಾನಿವಾಗ ಬೇಯಿಸಿಟ್ಟಂಥ ಸಾಗುವನ್ನು ಹಾಕ್ತೇನೆ. ನೋಡಿ, ಇವಾಗ ಸಾಗುವನ್ನು ಕೂಡ ಮಿಕ್ಸ್ ಮಾಡಿ ಆಯಿತು. ಇನ್ನು ಎರಡು ಕೂಡ ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಇಲ್ಲಿ ಹೆಸರುಬೇಳೆ ಹಾಗೂ ಸಾಗು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಬೆಲ್ಲದ ನೀರನ್ನು ಹಾಕ್ತೇನೆ. ನೋಡಿ, ಇವಾಗ ಕರಗಿಸಿದಂತಹ ಬೆಲ್ಲದ ನೀರನ್ನು ಹಾಕಿದ್ದೇನೆ. ಇಲ್ಲಿ ನೋಡಿ, ಕಾಯಿ ಹಾಲು, ಇದು ದಪ್ಪ ಕಾಯಿ ಹಾಲು. ಹಾಗೆಯೇ ಇಲ್ಲಿ ಸ್ವಲ್ಪ ಬೆಳ್ತಿಗೆ ಅಕ್ಕಿಯನ್ನು ಕಡ್ದು ತೊಗೊಂಡಿದ್ದೇನೆ. ಬೆಲ್ಲ ಹಾಕಿದ ಮೇಲೆ ಇಲ್ಲಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತೇನೆ. ಅಕ್ಕಿ ಹಿಟ್ಟನ್ನು ಹಾಕಿದ ಕೂಡಲೇ ಮಿಕ್ಸ್ ಮಾಡಬೇಕಾಗ್ತದೆ, ಇಲ್ಲಾಂದರೆ ಅಲ್ಲಿ ಗಟ್ಟಿ ಆಗ್ತದೆ. ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿದು ಆದಮೇಲೆ ಇದಕ್ಕೆ ನಾವು ಕಾಯಿ ಹಾಲನ್ನು ಹಾಕಬೇಕು. ಇವಾಗ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಕಾಯಿ ಹಾಲು ಹಾಕ್ತೇನೆ. ನೋಡಿ, ಇವಾಗ ಸ್ವಲ್ಪ ತೆಳುವಾಯಿತು. ಇನ್ನು ಸ್ವಲ್ಪ ಹೊತ್ತಲ್ಲೇ ಇದು ಗಟ್ಟಿ ಆಗ್ತದೆ. ಈಗ ಕೊನೆಯದಾಗಿ ಇದರ ರುಚಿ ಕಂಪ್ಲೀಟ್ ಆಗಲಿಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೇನೆ. ಎಷ್ಟು ಸಿಹಿ ಆದರೂ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ ಕೂಡಲೇ ಅದರ ಟೇಸ್ಟ್ ಒಂಥರ ಚೆನ್ನಾಗಿ ಬರ್ತದೆ. ಇವಾಗ ಕಾಯಿ ಹಾಲು ಹಾಕಿದ ಮೇಲೆ ಜಸ್ಟ್ ಇದಕ್ಕೆ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಸೋದು ಬೇಡ. ಹಾಗೆ ಹಾಗೆ ಇವಾಗ ಸ್ವಲ್ಪ ಕುದಿ ಬರ್ತಾ ಇರುವಾಗ ನಾನು ಇದಕ್ಕೆ ಏಲಕ್ಕಿ ಹುಡಿಯನ್ನು ಹಾಕ್ತೇನೆ. ಏಲಕ್ಕಿ ಹುಡಿಯನ್ನು ಹಾಕ್ತೇನೆ. ನೋಡಿ, ಕಾಯಿ ಹಾಲು ಹಾಕಿದ ಮೇಲೆ ಇವಾಗ ಕುದೀತಾ ಇದೆ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಇವಾಗ payasa ರೆಡಿ ಆಯಿತು. ಹಾಗೆ ಅದಕ್ಕೆ ಇವಾಗ ಹುರಿದಿಟ್ಟಂತಹ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಹಾಕ್ತೇನೆ. ಇವಾಗ ರುಚಿಯಾದ ಹೆಸರುಬೇಳೆಯ payasa ರೆಡಿ ಆಯಿತು. ನಿನ್ನೆ ಅತ್ತೆಯವರು ನೆನಪು ಮಾಡಿದರು ಹೆಸರುಬೇಳೆ payasa ಮಾಡಬೇಕು ಅಂತೇಳಿ. ಹಾಗೆ ಇವತ್ತು ಅವರಿಗೋಸ್ಕರ ನಾನು ಈ ಪಾಯಸವನ್ನು ಮಾಡಿದ್ದೆ. ಇಲ್ಲದಿದ್ದರೆ ಹೆಸರುಬೇಳೆ ಹಾಕಿ payasa ಮಾಡುವ ನೆನಪೇ ಇರಲಿಲ್ಲ. ಹಾಗೆ ಅವರು ನಿನ್ನೆ ಊಟ ಮಾಡ್ತಿರುವಾಗ ಹೇಳಿದರು ಹೆಸರುಬೇಳೆ payasa ಮಾಡು ಅಂತೇಳಿ. ಹಾಗಾಗಿ ಇವತ್ತು ಹೆಸರುಬೇಳೆಯ payasa ರೆಡಿಯಾಗಿದೆ.